ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾಯಿತು. ಎರಡು ಬಾರಿ ಪ್ರಧಾನಿಯಾದಾಗ ಅವರು ಸಂಪೂರ್ಣ ಬಹುಮತದೊಂದಿಗೆ ಪ್ರಧಾನಿಯಾಗಿದ್ದರು. ಆದರೆ ಈ ಬಾರಿಯ ಚುನಾವಣೆ ನರೇಂದ್ರ ಮೋದಿಯವರಿಗೆ ಮಹಾ ಮರ್ಮಾಘಾತವನ್ನೇ ಕೊಡ್ತು. ಬಿಜೆಪಿ ಪಕ್ಷಕ್ಕೆ ಬಹುಮತವನ್ನು ದಕ್ಕಿಸಿಕೊಳ್ಳೋದ್ರಲ್ಲಿ ನರೇಂದ್ರ ಮೋದಿಯವರು ಎಡವಿದ್ರು. ನರೇಂದ್ರ ಮೋದಿಯವರೇನೋ ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾಯಿತು. ಆದರೆ ಇವತ್ತಿಗೂ ಕೂಡ ಬಿ ಜೆ ಪಿ ನಾಯಕರನ್ನು ಮತ್ತು ಜನರನ್ನು ಕಾಡ್ತಿರೋದು ಅಯೋಧ್ಯೆಯಲ್ಲಿ ಯಾಕೆ ಬಿ ಜೆ ಪಿ ಸೋಲ್ತು, ಅಯೋಧ್ಯೆ ಬರುವಂತಹ ಫೈಜಾಬಾದ್ ಕ್ಷೇತ್ರದಲ್ಲಿ ಬಿ ಜೆ ಪಿ ಪಕ್ಷ ಹೀನಾಯವಾಗಿ ಸೋಲೋದಕ್ಕೆ ಕಾರಣ ಏನು, ಶ್ರೀರಾಮ ನರೇಂದ್ರ ಮೋದಿಯವರಿಗೆ ಆಶೀರ್ವಾದ ಮಾಡಲಿಲ್ವಾ ಅನ್ನೋ ಚರ್ಚೆ ಶುರುವಾಗಿರೋದು. ಆದರೆ ಚುನಾವಣೆಯಲ್ಲಿ ಶ್ರೀರಾಮನ ಆಶೀರ್ವಾದಕ್ಕಿಂತ ಜನಗಳ ಆಶೀರ್ವಾದ ಬೇಕಾಗತ್ತೆ. ಜನಗಳ ಆಶೀರ್ವಾದ ಬೇಕು ಅಂದರೆ ಜನಗಳಿಗೆ ನೆಮ್ಮದಿ ಕೊಡಬೇಕು, ಜನಗಳನ್ನ ಖುಷಿಯಿಂದ ಇಟ್ಕೋಬೇಕು. ಆ ರೀತಿ ಆದಾಗ ಜನ ಖುಷಿಯಾಗಿ ಓಟನ್ನು ಕೊಟ್ಟು ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಾರೆ. ಆದರೆ ಅಯೋಧ್ಯೆಯಲ್ಲಿ ಆ ರೀತಿ ಆಗಲಿಲ್ಲ. ಅಯೋಧ್ಯೆಯಲ್ಲಿ ಇವರು ರಾಮ ಮಂದಿರವನ್ನು ಕಟ್ಟಿ ದೇಶದ ಜನರಿಂದ ಶಬ್ಬಾಷ್ಗಿರಿಯನ್ನು ಪಡೆದರು. ಆದರೆ ಸ್ಥಳೀಯ ಜನರ ಕಷ್ಟ ಸುಖಗಳನ್ನು ಗಮನಿಸೋದ್ರಲ್ಲಿ ಸ್ಥಳೀಯ ಎಂ ಪಿ ಎಡವಿದ್ರು. ಇದು ಈ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸೋಲೋದಕ್ಕೆ ಕಾರಣವಾಗಿದ್ದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಯೋಧ್ಯೆಯಲ್ಲಿ ಗಂಗಾ ಹರಿವು, ರಾಮ ಮಂದಿರ, ವಿಮಾನ ನಿಲ್ದಾಣ, ಅಯೋಧ್ಯೆ ಧಾಮದ ಅಂತಾರಾಷ್ಟ್ರೀಯ ಮಟ್ಟದ ರೈಲು ನಿಲ್ದಾಣ, ರಾಮಪಥ ನಿರ್ಮಾಣ ಮತ್ತು ರಾಮ್ ಕಿ ಫೈದಿಯ ಸೌಂದರ್ಯವನ್ನು ಹೆಚ್ಚಿಸುವ ಮೂಲಕ ಅಭಿವೃದ್ಧಿಯನ್ನು ಮಾಡ್ತು. ಆದರೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಹೀನಾಯವಾಗಿ ಸೋಲ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಲಲ್ಲು ಸಿಂಗ್ ಗೆದ್ದಾಗ ನೀವು ಮೋದಿಗೆ ಮತ ಹಾಕಿದ್ದೀರಿ, ನನಗಲ್ಲ ಅಂತ ಜನರಿಗೆ ಹೇಳಿದ್ರಂತೆ. ಸಾವಿರಾರು ಅಂಗಡಿ ಮನೆಗಳನ್ನು ನೆಲಸಮಗೊಳಿಸಿ ರಾಮಪಥವನ್ನು ನಿರ್ಮಿಸಿದ್ರೂ ಕೂಡ ಸೂಕ್ತ ಪರಿಹಾರವನ್ನು ನೀಡಿಲ್ಲ ಅಂತ ಅಲ್ಲಿನ ಸ್ಥಳೀಯರು ಆ ಮಾಜಿ ಎಂ ಪಿ ವಿರುದ್ಧ ಕಿಡಿಕಾರ್ತಾರೆ. ಮತ್ತು ನಜೂಲ್ ಎಂಬುವರ ಜಮೀನಿನಲ್ಲಿ ನಿರ್ಮಿಸಿರುವಂತಹ ಅಂಗಡಿ ಹಾಗೂ ಮನೆಗೆ ಪರಿಹಾರವನ್ನೇ ಕೊಡಲಿಲ್ಲ. ಸ್ಥಳೀಯ ಜನರು ತಮ್ಮ ಸಾರ್ವಜನಿಕ ಪ್ರತಿನಿಧಿ ಲಲ್ಲು ಸಿಂಗ್ ಅವರ ಬಳಿಗೆ ಹೋದಾಗ ಇದು ಸರ್ಕಾರದ ವಿಷಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರನ್ನ ಕಳಿಸ್ತಿದ್ರಂತೆ. ಇದು ಅವರ ಸೋಲಿಗೆ ಪ್ರಮುಖವಾಗಿ ಕಾರಣವಾಗಿರೋದು. ಮತ್ತು ಈ ಚುನಾವಣೆಯಲ್ಲಿ ಅಲ್ಲಿ ಜಾತೀಯತೆ ಮೇಲುಗೈ ಸಾಧಿಸಿದೆಯಂತೆ. ದೇವಸ್ಥಾನದ ಸಮಸ್ಯೆ ಆಗಲಿ, ಅಭಿವೃದ್ಧಿಯ ವಿಷಯವಾಗಲಿ, ಬೆಲೆ ಏರಿಕೆ ಸಮಸ್ಯೆ ಆಗಲಿ ಬರಲಿಲ್ಲ. ಈ ಚುನಾವಣೆಯಲ್ಲಿ ಕೇವಲ ಧರ್ಮ ಮತ್ತು ಜಾತೀಯತೆ ಮೇಲುಗೈ ಸಾಧಿಸಿದೆ ಅಂತ ಅಲ್ಲಿನ ಜನರೇ ಹೇಳ್ತಾ ಇದ್ದಾರೆ. ಲಲ್ಲು ಸಿಂಗ್ ಸಾರ್ವಜನಿಕರ ಧ್ವನಿಯನ್ನು ಎಂದಿಗೂ ಕೇಳಲಿಲ್ಲ. ಜನರನ್ನು ನಿರ್ಲಕ್ಷಿಸಿದ್ದು ಸೋಲಿಗೆ ಪ್ರಮುಖ ಕಾರಣ. ಜೊತೆಗೆ ರಾಮಪಥ ನಿರ್ಮಾಣ ಮಾಡುವ ವೇಳೆ ಅಂಗಡಿ ಮನೆಗಳನ್ನು ಕೆಡವಿದಾಗ ಪರಿಹಾರಕ್ಕಾಗಿ ಜನಪ್ರತಿನಿಧಿಗಳ ಬಳಿಗೆ ಜನರು ಹೋಗ್ತಾರೆ. ಆದರೆ ಆ ಜನರ ಕಷ್ಟವನ್ನು ಆ ಎಂ ಪಿ ಕೇಳೋದಿಲ್ಲ. ಆದರೆ ಕಡೆಯದಾಗಿ ಅಲ್ಲಿನ ಜನ ಲಲ್ಲು ಸಿಂಗ್ ಅವರನ್ನ ಸೋಲಿಸಲೇಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸಾರ್ವಜನಿಕರ ಬಳಿ ಇದ್ದಂತಹ ದೊಡ್ಡ ಅಸ್ತ್ರ ಮತವನ್ನು ಉಪಯೋಗಿಸಿಕೊಂಡು ಇವತ್ತು ಬಿ ಜೆ ಪಿ ಅಭ್ಯರ್ಥಿಯನ್ನು ಸೋಲಿಸಿ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ. ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಫೋಟೋ ತುಂಬಾನೇ ವೈರಲ್ ಆಗ್ತಾ ಇದೆ. ಬಿಜೆಪಿ ಪಕ್ಷ ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಮಾತ್ರ ಸೋತಿದ್ದಲ್ಲ, ಶ್ರೀರಾಮನ ಜೊತೆಗೆ ನಂಟು ಇರುವಂತಹ ಹಲವು ಕ್ಷೇತ್ರಗಳಲ್ಲಿ, ಹಲವು ಸ್ಥಳಗಳ ವ್ಯಾಪ್ತಿಗೆ ಪಡುವ ಲೋಕಸಭಾ ಕ್ಷೇತ್ರದಲ್ಲೂ ಸೋಲನ್ನು ಕಂಡಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಆ ಒಂದು ಫೋಟೋ ಸಖತ್ ವೈರಲ್ ಆಗ್ತಾ ಇದೆ. ಅದರಲ್ಲಿ ಅಯೋಧ್ಯೆ ಶ್ರೀರಾಮನ ಜನ್ಮಭೂಮಿ, ಇಲ್ಲೂ ಕೂಡ ಬಿ ಜೆ ಪಿಗೆ ಸೋಲಾಗಿದೆ. ಮತ್ತು ಚಿತ್ರಕೂಟ, ಇದು ಶ್ರೀರಾಮ ವನವಾಸದ ಸಂದರ್ಭದಲ್ಲಿ ಹನ್ನೊಂದು ವರ್ಷ ನೆಲೆಸಿದ್ದಂತಹ ಸ್ಥಳ. ಈ ಸ್ಥಳದ ವ್ಯಾಪ್ತಿಗೆ ಬರುವ ಲೋಕಸಭಾ ಕ್ಷೇತ್ರದಲ್ಲೂ ಬಿ ಜೆ ಪಿ ಸೋತು ಸುಣ್ಣವಾಗಿದೆ. ಇನ್ನು ಸೀತಾಪುರ, ಮಾತೆ ಜಾನಕಿ ತೀರ್ಥಯಾತ್ರೆ ನಡೆಸಿದ್ದಂತಹ ಸ್ಥಳ ಅನ್ನೋ ಒಂದು ಪ್ರತೀತಿ ಇದೆ, ಅಲ್ಲೂ ಕೂಡ ಬಿ ಜೆ ಪಿಗೆ ಸೋಲಾಗಿದೆ. ಇನ್ನು ಬಸ್ತಿ, ಶ್ರೀರಾಮನ ಗುರು ವಸಿಷ್ಠರ ಕರ್ಮಭೂಮಿ, ಅಲ್ಲೂ ಕೂಡ ಬಿ ಜೆ ಪಿಗೆ ಸೋಲಾಗಿದೆ. ಇನ್ನು ಸುಲ್ತಾನ್ಪುರ, ಶ್ರೀರಾಮನ ಪುತ್ರ ಕುಶ ಜನಿಸಿದಂತಹ ಸ್ಥಳ, ಅಲ್ಲೂ ಕೂಡ ಬಿ ಜೆ ಪಿ ಸೋಲನ್ನು ಕಂಡಿದೆ. ಕೇವಲ ರಾಮ ಜನ್ಮಭೂಮಿಯಲ್ಲ, ರಾಮ ಮತ್ತು ಸೀತೆಗೆ ನಂಟಿರುವಂತಹ ಹಲವು ಪ್ರದೇಶಗಳಲ್ಲಿ ಬಿ ಜೆ ಪಿ ಪಕ್ಷ ಸೋತು ಸುಣ್ಣವಾಗಿದೆ ಅನ್ನೋ ಒಂದು ಪೋಸ್ಟ್ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಪ್ರಯಾಗ್ರಾಜ್, ವನವಾಸದ ವೇಳೆ ಚಿತ್ರಕೂಟವನ್ನು ಪ್ರವೇಶಿಸುವ ಮುನ್ನ ಸೀತೆ ಲಕ್ಷ್ಮಣನ ಜೊತೆ ಸ್ವಲ್ಪ ಸಮಯ ಕಳೆದಂತಹ ಸ್ಥಳ, ಇಲ್ಲೂ ಕೂಡ ಬಿ ಜೆ ಪಿ ಸೋಲನ್ನು ಕಂಡಿದೆ. ಇನ್ನು ರಾಮಟೆಕ್, ವನವಾಸದ ಸಂದರ್ಭ ಶ್ರೀರಾಮನ ವಿಶ್ರಾಂತಿ ಪಡೆದ ಸ್ಥಳ ಅಂತ ಗುರುತಿಸಲಾಗುತ್ತೆ. ಈ ವ್ಯಾಪ್ತಿಯಲ್ಲೂ ಕೂಡ ಬಿ ಜೆ ಪಿ ಸೋಲನ್ನು ಕಂಡಿದೆ. ಇನ್ನು ನಾಸಿಕ್, ಲಕ್ಷ್ಮಣ ಶೂರ್ಪನಖಿಯ ಮೂಗನ್ನು ಕತ್ತರಿಸಿದಂಥ ಸ್ಥಳ ಅನ್ನೋ ಒಂದು ಪ್ರತೀತಿ ಇದೆ, ಆ ಭಾಗದಲ್ಲೂ ಬಿ ಜೆ ಪಿ ಸೋಲನ್ನು ಕಂಡಿದೆ. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರ, ಕರ್ನಾಟಕದ ಕೊಪ್ಪಳ ಲೋಕಸಭಾ ಕ್ಷೇತ್ರ, ಅದು ಹನುಮನ ಜನ್ಮಭೂಮಿ ಅಂತಾನೆ ಕರೆಯಲಾಗತ್ತೆ. ಶ್ರೀರಾಮನ ಪರಮಭಕ್ತ ಹನುಮನ ಜನ್ಮಭೂಮಿ ಕೊಪ್ಪಳದಲ್ಲೂ ಕೂಡ ಬಿ ಜೆ ಪಿ ಈ ಬಾರಿ ಸೋತು ಸುಣ್ಣವಾಗಿದೆ. ಇನ್ನು ರಾಮೇಶ್ವರಂ, ಶ್ರೀರಾಮನು ಸ್ವತಃ ಶಿವಲಿಂಗವನ್ನೇ ಸ್ಥಾಪಿಸಿದಂಥ ಸ್ಥಳ ರಾಮೇಶ್ವರಂ, ಅಲ್ಲೂ ಕೂಡ ಬಿ ಜೆ ಪಿ ಸೋತಿದೆ. ಅಲ್ಲಿ ಕನ್ಯಾಕುಮಾರಿನಲ್ಲಿ ನರೇಂದ್ರ ಮೋದಿಯವರು ಎರಡು ದಿನಗಳ ಕಾಲ ಧ್ಯಾನವನ್ನು ಮಾಡ್ತಾರೆ, ಆ ಧ್ಯಾನ ಫಲವನ್ನು ಕೊಟ್ಟಿಲ್ಲ. ರಾಮೇಶ್ವರಂನಲ್ಲೂ ಬಿ ಜೆ ಪಿ ಸೋಲುತ್ತೆ ಮತ್ತು ಕನ್ಯಾಕುಮಾರಿನಲ್ಲೂ ಬಿ ಜೆ ಪಿ ಸೋತು ಸುಣ್ಣವಾಗುತ್ತೆ. ಈ ರೀತಿ ಅಯೋಧ್ಯೆಯಲ್ಲಿ ಬಿ ಜೆ ಪಿ ಸೋಲೋದಕ್ಕೆ ಪ್ರಮುಖ ಕಾರಣ ಅಲ್ಲಿನ ಮಾಜಿ ಎಂ ಪಿ. ಆ ಎಂ ಪಿ ಮಾಡಿದಂಥ ಎಡವಟ್ಟಿನಿಂದ ಇವತ್ತು ಜನ ಬಿ ಜೆ ಪಿಗೆ ಸೋಲಿನ ರುಚಿಯನ್ನು ತೋರಿಸಿ ಶ್ರೀರಾಮನ ಆಶೀರ್ವಾದ ನಿಮಗಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರೋದು. ಇದು ಎಷ್ಟೇ ವರ್ಷಗಳಾದರೂ ಬಿ ಜೆ ಪಿ ನಾಯಕರ ಮನಸ್ಸಿನಿಂದ ಈ ಒಂದು ನೋವು ಮಾಸೋದೇ ಇಲ್ಲ.